ಜಮೀರ್ ವಿರುದ್ಧ ಜೆಡಿಎಸ್ ಬೃಹತ್ ಪ್ರತಿಭಟನೆ ಸಚಿವ ಜಮೀರ್ ವಿರುದ್ಧ ದೇವನಹಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆ ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಕರಿಯ ಪದ ಬಳಕೆ ಮಾಡಿದ್ದ ಸಚಿವ ಜಮೀರ್ ಪದ ಬಳಕೆ ವಿರುದ್ಧ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರೊಟೆಸ್ಟ್ ಸಚಿವ ಜಮೀರ್ ವಿರುದ್ಧ ಪ್ರತಿಕೃತಿ ದಹಿಸಿ ಜೆಡಿಎಸ್ ಕಾರ್ಯಕರ್ತರ ಆಕ್ರೋಶ ದೇವನಹಳ್ಳಿ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ರ್ಯಾಲಿ ದೇವನಹಳ್ಳಿಯ ಚಪ್ಪರಕಲ್ಲು ಗೇಟ್ನಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ನಡೆಸಿದರು ಕೂಡಲೇ ಸಚಿವ ಜಮೀರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮನವಿ ಪತ್ರ ಸಲ್ಲಿಸಿ ಕೂಡಲೇ ಸಚಿವ ಸ್ಥಾನದಿಂದ ವಜಾ ಮಾಡಲು ಆಗ್ರಹ ಜಮೀರ್ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಜನಾಕ್ರೋಶ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಬಳಿ ಪ್ರತಿಭಟನೆ ಬ್ಯೂರೋ ರಿಪೋರ್ಟ್ ಎನ್ಕೆಎಸ್ಟಿ ಫೋರ್ ನ್ಯೂಸ್ ದೇವನಹಳ್ಳಿ

ಆ ವರ್ಗಕ್ಕೆ ಸೇರಿದಂತವರು ಜಮೀರ್ ಅಹ್ಮದ ಇವತ್ತು ಜಮೀರ್ ಅಹ್ಮದರು ಎಲ್ಲೋ ಒಂದು ಬಸ್ಸನ್ನ ಡ್ರೈವಿಂಗ್ ಮಾಡಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ದೇವೇಗೌಡರ ಅಪ್ಪಾಜಿಯವರು ಶಪಥ ಮಾಡಿ ಚಾಮರಾಜಪೇಟೆಯಲ್ಲಿ ಅಭ್ಯರ್ಥಿಯನ್ನ ಮಾಡಬೇಕು ಅಂತ ಅವರ ಮುಂದಾಲೋಚನೆಯನ್ನ ಮಾಡಿ ಅಲ್ಪಸಂಖ್ಯಾತರಿಗೆ ಅವಕಾಶನ ಮಾಡಿಕೊಡ್ಬೇಕು ಅಂತೇಳಿ ದೇವೇಗೌಡ ಅಪ್ಪಾಜಿ ತೀರ್ ತೀರ್ಮಾನ ಮಾಡಿ ಅವತ್ತು ಚಾಮರಾಜಪೇಟೆಯಲ್ಲಿ ನಾರಾಯಣ ಅಂತ ಒಂದು ಕಾರ್ಯಕ್ರಮವನ್ನು ರ್ಯಾಲಿಯನ್ನು ಮಾಡಿ ಆ ರ್ಯಾಲಿಯ ಮುಖಾಂತರ ಜಮೀರ್ ಅವ್ರನ್ನ ಈ ರಾಜ್ಯದ ಜನತೆಗೆ ಪರಿಚಯ ಮಾಡಿಕೊಟ್ರು ಅಂಥ ಒಂದು ಸುಸಂದರ್ಭದಲ್ಲಿ ದೇವೇಗೌಡ ಅಪ್ಪಾಜಿ ಅವರು ಮುಂದಿನ ದಿನಗಳಲ್ಲಿ ಅವ್ರನ್ನ ಶಾಸಕನಾಗ ಆಯ್ಕೆ ಮಾಡಿ ಶಾಸನ ಸಭೆಗೆ ಕಲಿಸಿಕೊಟ್ರು ಅಂಥ ಒಂದು ಕುಟುಂಬ ಒಂದು ಈ ದೇಶ ಕಂಡಂಥ ಅತ್ಯುತ್ತಮವಾದ ಮೇಧಾವಿ ಕುಟುಂಬ ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರ ಪುತ್ರರಾದಂಥ ಕುಮಾರಣ್ಣವರು ಅವರು ಒಬ್ಬ ಜನಮನ್ನಣೆಯನ್ನು ಗಳಿಸಿ ಜನತಾ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಜನತಾ ಸೇವೆಯನ್ನು ಮಾಡಿ ಅವರು ಒಬ್ಬ ಅತ್ಯುತ್ತಮ ರಾಜ್ಯದ ಮುಖ್ಯಮಂತ್ರಿಯನ್ನು ಹೆಗ್ಗಳಿಗೆ ಪಾತ್ರ ಆಗಿರ್ತಕ್ಕಂಥ ಕುಮಾರಣ್ಣವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅದನ್ನ ಅವ್ರು ಮಾತಾಡಿದಂಥ ವಿಧಾನ ಬಹುಶಃ ಈ ರಾಜ್ಯದಲ್ಲಿ ಬೇರೆ ಯಾರೂ ಕೂಡ ದೇವೇಗೌಡರ ಕುಟುಂಬ ಬಗ್ಗೆ ಆ ರೀತಿ ಮಾತಾಡಿರೋದು ನಾನು ನೋಡಿರಲ್ಲ ಅಂತ ಒಂದು ಕುಟುಂಬದ ಬಗ್ಗೆ ಅವರು ಬಣ್ಣನ ವರ್ಣನೆ ಮಾಡಿ ಕುಮಾರನನ್ನ ಈನಾಯವ ಮಾತಾಡಿರ್ತಕ್ಕಂಥದನ್ನ ನಾವು ಈ ತಾಲೂಕಿನ ಜನತೆಯ ಪರವಾಗಿ ಅವರನ್ನ ಖಂಡಿಸ್ತೀವಿ ಯಾಕೆ ಖಂಡಿಸ್ಬೇಕು ಖಂಡಿಸ್ತೇ ಇದ್ರೆ ಅಂಥ ಪಾಪಿ ನಾಲಿಗೆ ಏನ್ ಬೇಕಾದ್ರೂ ಮಾತಾಡಕ್ಕೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಲ್ಲ ಅದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕಿನ ಅಧ್ಯಕ್ಷರು ಜಿಲ್ಲಾಧ್ಯಕ್ಷರು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮತ್ತೆ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಮಾಡಿ ಅವರ ಪ್ರಕೃತಿಯನ್ನ ದಹನ ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಮನವಿ ಕೊಡೋದಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಬಾಗಿಲಿಗೆ ಬಂದಿದ್ದೇವೆ ನಾವು ಅವರನ್ನ ಮುಖ್ಯಮಂತ್ರಿಗಳಿಗೆ ಅವರೆಲ್ಲ ನಡವಳಿಕೆಗಳು ಈಗಾಗಲೇ ಗಮನಿಸಿದ್ದಾರೆ ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಐದು ವರ್ಷಗಳ ಕಾಲ ಆಡಳಿತ ಕೊಟ್ಟಿದೆ ಜನ ಆ ಜನ ಚೀತು ಅಂತ ಒಳಗಡೆ ಅವರ ರಾಜೀನಾಮೆಯನ್ನು ಕೊಟ್ಟು ಅವರ ಅಧಿಕಾರದಿಂದ ನಿರ್ಗಮಿಸಿ ಈ ರಾಜ್ಯದ ಜನತೆ ಮತ್ತು ನಮ್ಮ ದೇವೇಗೌಡ ಅಪ್ಪಾಜಿ ಅವರ ಕುಟುಂಬವನ್ನು ಕಾನೂನು ಇವತ್ತು ಜಮೀರ್ ಅಹಮದ್ ಅಂತ ಇವತ್ತು ಹಕ್ಕು ಮತ್ತು ಅಲ್ಪಸಂಖ್ಯಾತರ ಮುನಿಸ್ಟಾಗಿತ್ತು ಅಂತ ಪ್ರಧಾನಿ ದೇವೇಗೌಡರು ಇವರಿಗೆ ರಾಜಕೀಯ ಜನ್ಮ ಕೊಟ್ಟಿರುವಂತಹ ದೇವೇಗೌಡರನ್ನು ಮತ್ತು ಇವರ ಜೊತೆಯಲ್ಲಿ ಸಹ ಸ್ನೇಹಮಯವಾಗಿ ಇವರು ಕಾಂಗ್ರೆಸ್ ಅಲ್ಲಿದ್ದ ನಮ್ಮ ಜೆಡಿಎಸ್ ಇವತ್ತು ಅಭ್ಯರ್ಥಿ ಮಾಡಿ ಇವರನ್ನ ಮಾಡಿದಂತ ಎರಡು ಸಾರಿ ಮುಖ್ಯಮಂತ್ರಿ ಆದಂತ ಕುಮಾರಸ್ವಾಮಿ ಅವರು ನಾಯಣ ಅಂತ ಭಯ ಲಕ್ಷಣ ಬಂದಾಗ ದೇವೇಗೌಡರು ಕುಮಾರಸ್ವಾಮಿ ಅವರು ಎಲ್ಲ ಜನತಾ ಕಾರ್ಯಕರ್ತರು ಬೀದಿ ಬೀದಿ ಅಲಿದು ಆ ಜಾಗದಲ್ಲಿ ಇವರನ್ನ ಗೆಲ್ಲಿಸಿ ಇವರ ಒಂದು ಮುಖ್ಯಮಂತ್ರಿ ಸಮಯದಲ್ಲಿ ಕುಮಾರಸ್ವಾಮಿ ಅವರ ವಿಚಾರ ಸಮಯದಲ್ಲಿ ಅವ್ರನ್ನ ಮಂತ್ರಿ ಮುಖ್ಯಮಂತ್ರಿ ಮಾಡಿ ಎಲ್ಲ ಮಾಡಿದ್ರು ಸಹ ಇವನು ಮೊನ್ನೆ ಒಂದು ಏಕವಚನ ತರನೇ ಮಾತಾಡಿದ್ದಾರೆ ಇವರು ಕುಮಾರಣ್ಣವರ ಬಣ್ಣ ಉಳಿಸಿದ್ದಾರೆ ಅದ್ರ ಜೊತೆಯಲ್ಲಿ ಕುಮಾರ್ ದೇವೇಗೌಡರ ಒಂದು ಫ್ಯಾಮಿಲಿನೇ ನಾನು ಪರ್ಚೇಸ್ ಮಾಡ್ತೀನಿ ನಾನು ಒಂದು ಲೆವೆಲ್ಗೆ ಹೊಟ್ಟಿದ್ದಾನೆ ಅಂದರೆ ಅವನು ಎಷ್ಟು ನೀಚ ಅನ್ನೋದು ಅರ್ಥ ಮಾಡ್ತಾನೆ ಇವತ್ತು ಜನತೆ ಜನತೆಗೆ ಎಲ್ಲ ಗೊತ್ತು ಆದರೆ ಸರ್ಕಾರ ಗೊತ್ತಿರಬೇಕು ಮುಖ್ಯಮಂತ್ರಿ ಗೊತ್ತಿಲ್ಲ ಮುಖ್ಯಮಂತ್ರಿ ಇವತ್ತು ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಹೇಳಿ ಇವತ್ತು ಎಷ್ಟೋ ಮೇಲೆ ಕತ್ತಿದಾರಲ್ಲ ಗೊತ್ತಾಗ್ತಾರೆ ಇವತ್ತು ಅಲ್ಪಸಂಖ್ಯಾತರು ಬಹುಸಂಖ್ಯಾತನ ಏನು ಮಾಡ್ತಾ ಇದ್ದಾರೆ ಅಂತ ಅದನ್ನ ಅರ್ಥ ಮಾಡ್ಬೇಕು ಇವತ್ತು ಇವತ್ತು ನಡೆಸ್ತಾ ಇರೋಂಥ ಮುಖ್ಯಮಂತ್ರಿ ಅಂತ ಸಿದ್ಧರಾಮಯ್ಯನವರು ಅಲ್ಲೇ ಬಿಡಬೇಕು ಅವ್ರಿಗೆ ಗೊತ್ತು ದೇವೇಗೌಡರ ಒಂದು ವ್ಯಕ್ತಿತ್ವ ಗೊತ್ತು ಅವರ ಜೊತೆಯಲ್ಲಿ ಬಿಡಿದಾಗ ಇವ್ರು ಸಹ ಅವರು ಮಂತ್ರಿ ಮೂರು ಸಾರಿ ಒಂಬತ್ತು ಸಾರಿ ಇವತ್ತು ಫೈನಾನ್ಸ್ ಮಿನಿಸ್ಟರ್ ಮಾಡೋಂಥ ಒಂದು ಎಕ್ ಮಾಡ್ತಾ ಇದ್ದಾರೆ ಜಮೀರಮ್ಮತ್ತು ಅವನು ನೀಚ ಅಂತ ಅದು ಇವತ್ತು ಹೇಳ್ತಾ ಇದ್ದಾನೆ ಏನಂದ್ರೆ ಕಾಲ ಅಂತ ಹೇಳ್ದ ಅವ್ನು ಕಾಲ ಬಂದೇ ಬರುತ್ತದೆ ಅವನೇ ಹೇಳ್ಕೊಂಬಿಟ್ಟು ಅವ್ನೀಗ ಕಾಲ ಬರುತ್ತೆ ಕಾಲ ಕುಮಾರಸ್ವಾಮಿ ಅಂತೇಳಿದನಲ್ಲ ಇವಾಗ ಕಾಲ ಬಂದೇ ಬರುತ್ತೆ ಅವನು ಎತ್ತ ಬರ್ತಾ ಇದೆ ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ನಮ್ಮ ಯಾರು ಪಕ್ಷದ ಡೆಪ್ಟಿ ಚೀಫ್ ಮಿನಿಸ್ಟರ್ ಅಧ್ಯಕ್ಷರು ಪಾರ್ಟಿ ಅಧ್ಯಕ್ಷಗಳು ಆ ಇದನ್ನು ಗಮನಿಸಿ ಇದು ಅವನ್ನ ಇವತ್ತು ಇದರಿಂದ ಉಚ್ಚಾಟನೆ ಮಾಡಬೇಕು ಉಚ್ಚಾಟನೆ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅವನಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಇವತ್ತು ನಮ್ಮ ಜಿಲ್ಲಾ ವ್ಯಾಪ್ತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಮುಂದೆ ಇದೇ ಥರ ಹೆಚ್ಚಿಗೆ ಮಾಡ್ತಾ ಇದ್ದೀವಿ ಇವತ್ತು ನೋಡಬೇಕು ರೈತರಿಗೆ ಐದನ್ನ ಗುರಿಯಾಗಿ ಸಾಧನೆ ಮಾಡಬೇಕು ಅಂತ ಮಾಡಿರೋದು ಇವತ್ತು ಒಂದೊಂದೇ ತೆಗಿತಾರೆ ಇವತ್ತು ತೆಗೆದು ಇವತ್ತು ಹತ್ತತ್ರ ಅನ್ನ ಕೊಡುವಂಥ ಭಾಗ್ಯ ಅಂದರು ಅನ್ನೇ ಕಿತ್ಕೊಂತವ್ರೆ ಅಂಥರೂ ಮುಂದಿನ ದಿವಸದಲ್ಲಿ ಇವತ್ತು ನಮ್ಮ ಶಾಸಕರು ಹೇಳಿದಂಗೆ ಮುಂದೆ ಅವರನ್ನು ಜನಗಳು ಹೀನಾಮನ ಬಯ್ಯೋದಕ್ಕೆ ಮುಂಚೆನೆ ಈ ಪದ್ಧತಿಗಳನ್ನ ದೂರ ಮಾಡಿ ಈ ಪದ್ಧತಿಗಳಿಗೆ ಮತ್ತೆ ಶಕ್ತಿ ಕೊಡುವಂತ ವ್ಯವಸ್ಥೆ ಮಾಡಬೇಕು ಹೇಳಿ ನಾನು ಮನವಿ ಮಾಡ್ತೀನಿ ಇವತ್ತು ಕೊನೆಯದಾಗಿ ನಾವ್ ಹೇಳೋದಷ್ಟೇ ಜಿಮ್ಮಿ ನೀನ್ ಹೇಳ್ಕೊಂಬಿಟ್ಟಿದೀಯಾ ಕಾಲ ಬರುತ್ತೆ ಅಂತ ಕಾಲ ಬಂದೇ ಬರ್ತದೆ ಮಾಡ್ಬೇಕು ಅಂತ ಹೇಳಿ